ನಿನ್ನೆ ಕಾಂಗ್ರೆಸ್ಸಿನ ಒಬ್ಬರು MLA 100 ಕೋಟಿ ಆಫರ್ ಮಾಡ್ಯಾರ ಅಂತ ಹೇಳಿದ್ದಾರೆ. 100 ಕೋಟಿ ಎಲ್ಲದ ಅಂತ ಹೇಳಿದ್ರೆ ನಮಗೂ ಸ್ವಲ್ಪ ಸಿಕ್ಕರೆ ನಾವು ತೊಗೊಂಬರ್ತೀವಿ ಒಂದನೇದು. ಎರಡನೇದ್ದು, ಒಬ್ಬ ಇಬ್ಬರು MLA ತೊಗೊಂಡ್ರೆ ಏನು ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ಈಗ ನಮ್ಗೆ ನಮ್ಮ ಕಡೆ 60, 64, 66 MLA ಇದ್ದಾರೆ ಅಂದ್ರೆ ಕನಿಷ್ಠ ಇನ್ನು 64 MLA ಬೇಕು. 64 ಇಂಟು 100 ಅಂತಂದ್ರೆ ಎಷ್ಟು ಸಾವಿರ ಕೋಟಿ ಆತ?
6,600 ಕೋಟಿ.
6,600 ಕೋಟಿ ರೂಪಾಯಿ ಆಯ್ತು. ಇದೊಂದು ಬಾಲಿಶತನಕ್ಕೆ ಒಂದು ಮಿತಿ ಇರಬೇಕು. There should childishness ಇದೆ. It is just a childishness. ಹಾಗಾಗಿ ಈ ಡೈವರ್ಟ್ ಮಾಡಲಿಕ್ಕೆ ಯಾರೇ ನಡು ಈ ಥರ ಚೈಲ್ಡಿಶ್ ಅವರನ್ನು ಬಿಟ್ಟು ಕಾಂಗ್ರೆಸ್ ಪಾರ್ಟಿಯವರು ಆರೋಪ ಮಾಡ್ತಾ ಇದ್ದಾರೆ ಅಷ್ಟೇ. ನಿನ್ನೆ ಕಾಂಗ್ರೆಸ್ಸಿನ ಒಬ್ಬರು MLA 100 ಕೋಟಿ ಆಫರ್ ಮಾಡ್ಯಾರ ಅಂತ ಹೇಳಿದ್ದಾರೆ. 100 ಕೋಟಿ ಎಲ್ಲದ ಅಂತ ಹೇಳಿದ್ರೆ ನಮಗೂ ಸ್ವಲ್ಪ ಸಿಕ್ಕರೆ ನಾವು ತೊಗೊಂಬರ್ತೀವಿ ಒಂದನೇದು. ಎರಡನೇದ್ದು, ಒಬ್ಬ ಇಬ್ಬರು MLA ತೊಗೊಂಡ್ರೆ ಏನು ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ಈಗ ನಮ್ಗೆ ನಮ್ಮ ಕಡೆ 60, 64, 66 MLA ಇದ್ದಾರೆ ಅಂದ್ರೆ ಕನಿಷ್ಠ ಇನ್ನು 64 MLA ಬೇಕು. 64 ಇಂಟು 100 ಅಂತಂದ್ರೆ ಎಷ್ಟು ಸಾವಿರ ಕೋಟಿ ಆತ?
6,600 ಕೋಟಿ.
6,600 ಕೋಟಿ ರೂಪಾಯಿ ಆಯ್ತು. ಇದೊಂದು ಬಾಲಿಶತನಕ್ಕೆ ಒಂದು ಮಿತಿ ಇರಬೇಕು. There should childishness ಇದೆ. It is just a childishness. ಹಾಗಾಗಿ ಈ ಡೈವರ್ಟ್ ಮಾಡಲಿಕ್ಕೆ ಯಾರೇ ನಡು ಈ ಥರ ಚೈಲ್ಡಿಶ್ ಅವರನ್ನು ಬಿಟ್ಟು ಕಾಂಗ್ರೆಸ್ ಪಾರ್ಟಿಯವರು ಆರೋಪ ಮಾಡ್ತಾ ಇದ್ದಾರೆ ಅಷ್ಟೇ.